ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ವಿಶೇಷವಾದ ಪ್ರೀತಿಯನ್ನು ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಗುಂಡ್ಲುಪೇಟೆಯಿಂದ ಸುಮಾರು 7 ಕಿಲೋಮೀಟರ್ಸ್ ದೂರ ಇರ್ತಕ್ಕಂಥ Triyambakapura ಅನ್ನೋ ಒಂದು ಸಣ್ಣ ಊರಿನಲ್ಲಿರ್ತಕ್ಕಂಥ ತ್ರಯಂಬಕೇಶ್ವರ ಮತ್ತು ತ್ರಯಂಬಕೇಶ್ವರಿ ದೇವಸ್ಥಾನಕ್ಕೆ ಇವತ್ತು ಬಂದೀನಿ. ಆ ದೇವಸ್ಥಾನದ ವಿಶೇಷತೆಗಳನ್ನ ಇವತ್ತು ತೋರಿಸ್ಕೊಡ್ತೀನಿ, ಬನ್ನಿ. ಸಪ್ತ ಮಾತೃಕೆಯರು ನೆಲೆಸಿರ್ತಕ್ಕಂಥ ಬಹಳ ಶಕ್ತಿಶಾಲಿಯಾದಂಥ ಜಾಗ, ದುರ್ಗಾದೇವಿ ಸಮೇತ ಇರ್ತಕ್ಕಂಥ ಒಂದು ಶಕ್ತಿಶಾಲಿಯಾದಂಥ ಜಾಗ. ಬನ್ನಿ ವೀಕ್ಷಕರೇ, ದುರ್ಗಾದೇವಿ ಸಮೇತ ಸಪ್ತ ಮಾತೃಕೆಯರು ಇರ್ತಕ್ಕಂಥ ಒಂದು ಶಕ್ತಿಶಾಲಿ ಜಾಗ. ಈ ಜಾಗದ ವಿಶೇಷತೆ ಏನು ಅಂತ ಹೇಳಿದ್ರೆ, ಯಾರಿಗಾದರೂ ಹುಡುಗ ಅಥವಾ ಹುಡುಗಿಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಅಥವಾ ಯಾವುದು ಸಂಬಂಧಗಳು ಬರ್ತಾ ಇಲ್ಲ ನಮಗೆ ಅಂತ ಹೇಳಿದ್ರೆ, ಹುಣ್ಣಿಮೆ 5 ಹುಣ್ಣಿಮೆಯಲ್ಲಿ ಈ ದೇವಸ್ಥಾನಕ್ಕೆ ಬಂದು ಏನು ಸಪ್ತ ಮಾತೃಕೆಯರಿದ್ದಾರೆ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಬ್ಲೌಸ್ ಪೀಸು ಮತ್ತು ಬಳೆ, ಹೂವು ಇದೆಲ್ಲದನ್ನ ಆ ದೇವಿಯರಿಗೆ ಅರ್ಪಣೆ ಮಾಡಿ ಆನಂತರ ಪ್ರಾರ್ಥನೆಯನ್ನು ಮಾಡಿದ್ರೆ ಶೀಘ್ರವಾಗಿ ಮದುವೆ ಸೆಟ್ ಆಗುತ್ತೆ. 5 ಹುಣ್ಣಿಮೆ ಅಂತೂ ಮಾಡಿದರೆ ಬಹಳ ಅತ್ಯುತ್ತಮವಾದಂಥ ಒಂದು ರಿಸಲ್ಟ್ ಸಿಗತ್ತೆ. ಸಂಬಂಧಗಳು ಬರ್ತಾ ಇಲ್ಲ ಅಂದ್ರೂ ಅಷ್ಟೇ, ಅಥವಾ ಮದುವೆಗೆ ಒಪ್ಪಿಗೆ ಆಗ್ತಾ ಇಲ್ಲ ಅಂದ್ರೂ ಅಷ್ಟೇ, ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಅದ್ಭುತವಾದಂಥ ಜಾಗ. ಈಗ ತ್ರಯಂಬಕೇಶ್ವರ ಬಹಳ ವಿಶೇಷವಾದಂಥ ಶಕ್ತಿ ಇರುವಂಥ ಪುರಾತನವಾದಂಥ ಒಂದು ದೇವಸ್ಥಾನ ತೋರಿಸ್ತೀನಿ, ಬನ್ನಿ. ಶಕ್ತಿಶಾಲಿಯಾಗಿರ್ತಕ್ಕಂಥ ತ್ರಯಂಬಕೇಶ್ವರ ಸುಮಾರು 700 ವರ್ಷಗಳಿಗಿಂತನೂ ಹೆಚ್ಚಿನದಾದಂತಹ ಒಂದು ಶಿವಲಿಂಗವನ್ನು ತಮಿಳುನಾಡಿನ ಒಬ್ಬ ಅರಸ ಪ್ರತಿಷ್ಠಾಪನೆ ಮಾಡಿರುವಂಥ ಒಂದು ಪ್ರತೀತಿ ಇಲ್ಲಿದೆ. ಮುಂದಿನ ವಿಚಾರ ಮತ್ತು ಆ ಶಕ್ತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಇದೆ. ಓಂ ಗಂ ಗಣಪತಯೇ ನಮಃ. ಮತ್ತು ಆ ಕಡೆ ತಿರುಗಿ ನಾವು ನೋಡಿದಾಗ ಸುಬ್ರಹ್ಮಣ್ಯೇಶ್ವರ ಕೂಡ ಇದೆ. ಬಹಳ ವಿಶೇಷವಾಗಿರುವಂಥ ಶಕ್ತಿ ಇರುವಂಥ ಜಾಗ ಈಶ್ವರ ಇದೆ. ಬನ್ನಿ, ತುಂಬ ಹತ್ರದಿಂದ ಮಾಡಬೇಡ, ಹಿಂಗಿನ ಮಾಡೋ. ಬಹಳ ಪುರಾತನವಾದಂತಹ ಒಂದು ತ್ರಯಂಬಕೇಶ್ವರ ಸ್ವಾಮಿಯ ಒಂದು ಸನ್ನಿಧಾನ. ಇಲ್ಲಿ ನೀವು ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳಿದ್ರೂ ಇಲ್ಲಿ ಬಂದು ಒಂದು ಬಾರಿ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ನೋಡಿ. ಬಹಳಷ್ಟು ಜನ ನನ್ನ ಕ್ಲೈಂಟ್ಗಳು ಇಲ್ಲಿ ಬಂದು ಬಹಳ ಅವರ ಜೀವನದಲ್ಲಿ ಒಂದು ಸಕ್ಸಸ್ನ ಕಂಡಿದ್ದಾರೆ. ಯಾಕೆಂದರೆ ಬಹಳಷ್ಟು ನಿದರ್ಶನಗಳಿದೆ. ಆಗದೇ ಇರುವಂಥ ಕೆಲಸಗಳೆಲ್ಲ ಇಲ್ಲಿ ಬಂದು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಅದು ಈಡೇರಿರುವಂಥ ಒಂದು ಜಾಸ್ತಿ ಸಾಧ್ಯತೆಗಳು ಇಲ್ಲಿದೆ. ತುಂಬ ಪುರಾತನವಾದಂತಹ ಒಂದು ತ್ರಯಂಬಕೇಶ್ವರ ಶಿವಲಿಂಗದ ಒಂದು ಈ ಸ್ಥಾನ ತುಂಬ ಶಕ್ತಿಯುತವಾಗಿದೆ. ತ್ರಯಂಬಕೇಶ್ವರಿ ಅಮ್ಮನವರು ಪಾರ್ವತಿ ದೇವಿಯವರ ಒಂದು ಸ್ಥಾನ. ಬನ್ನಿ. ಪಾರ್ವತಿ ಅಮ್ಮನವರು ತ್ರಯಂಬಕೇಶ್ವರಿ ದೇವಿ ಬಹಳ ಅತ್ಯುತ್ತಮವಾದಂತಹ ಒಂದು ಶಕ್ತಿ ಇರುವಂಥ ಅಮ್ಮನವರ ಒಂದು ಸ್ಥಳ. ಜೊತೆಗೆ ಏನಂತ ಹೇಳಿದ್ರೆ ಬಹಳಷ್ಟು ಜನ ಇಲ್ಲಿ ಮಾಂಗಲ್ಯ ದೋಷ ಇದೆ, ಆ ಥರ ಎಲ್ಲ ಸುಮ್ಮನೆ ಸಾಕಷ್ಟು ಜನ ಗೊತ್ತಿಲ್ಲದಲ್ಲೇ ಹೇಳ್ತಾರೆ. ನೀವು ಏನೇ ಇದ್ರೂ ಕೂಡ ಇಲ್ಲಿ ದೇವಿಗೆ ಅರಿಶಿಣ ಮತ್ತು ಕುಂಕುಮವನ್ನು ತಂದು ಪ್ರಾರ್ಥನೆಯನ್ನು ಮಾಡಿ ಅರ್ಚನೆಯನ್ನು ಮಾಡಿಸ್ಕೊಂಡು ಆ ಅರಿಶಿಣ ಕುಂಕುಮವನ್ನು ಆ ಹೆಣ್ಣು ಮಗಳು ಪ್ರತಿ ದಿವಸ ಇಟ್ಕೊಳ್ತಾ ಬಂದ ಹಾಗೆ, ಅಂದರೆ ಉಪಯೋಗಿಸುವಂಥದ್ದು, ಅದನ್ನು ಮಾಡಿದ ಹಾಗೆ ಯಾವುದೇ ರೀತಿಯಾದಂತಹ ಒಂದು ಗಂಡಾಂತರಗಳಿಂದ ಪಾರಾಗ್ಬೋದು. ಮತ್ತು ಯಾರಾದರೂ ಹೊಸದಾಗಿ ಮದುವೆ ಆಗ್ತಾಯಿದ್ರೆ ತಾಳಿಯನ್ನು ತ್ರಯಂಬಕೇಶ್ವರಿ ದೇವಿಯಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿರೋ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಬಹಳಷ್ಟು ನಿಮಗೆ ಆ ವ್ಯತ್ಯಾಸಗಳು ಏನು ಅಂತ ಗೊತ್ತಾಗುತ್ತೆ. ಯಾರು ತಾಳಿಯನ್ನು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಅವರಿಗೆ ನಿರಂತರವಾಗಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಬಂದರೂ ತಾಯಿಯ ಅನುಗ್ರಹದಿಂದ ಅದು ನಿವಾರಣೆ ಆಗುತ್ತೆ. ಇನ್ನೂ ಕೂಡ ಬಹಳ ಅದ್ಭುತವಾದಂಥ ಒಂದು ಕುಬೇರ ಇರ್ತಕ್ಕಂಥ ವಿಗ್ರಹ ಒಂದು ಜಾಗ ತೋರಿಸ್ತೀನಿ, ಬನ್ನಿ. ಬಹಳ ಒಂದು ಶಕ್ತಿ ಇರ್ತಕ್ಕಂಥ ಒಂದು ಕುಬೇರನ ಒಂದು ವಿಗ್ರಹ ಇರ್ತಕ್ಕಂಥ ಕಲ್ಲಿನ ಕೆತ್ತನೆ ಕಂಬದಲ್ಲಿ ಈ ವಿಗ್ರಹದ ಬಳಿ ಯಾರಾದರೂ ಒಂದು ಹಣವನ್ನು ಇಟ್ಟು ನಾವು ಪ್ರಾರ್ಥನೆಯನ್ನು ಮಾಡಿ ಆ ಹಣವನ್ನು ನಾವು ನಮ್ಮ ಟ್ರೆಜರಿಯಲ್ಲಿ ಇಟ್ಟಾಗ ನಮಗೆ ಹಣ ಉಳಿತಾಯ ಆಗ್ತಕ್ಕಂಥದ್ದು, ಅನಾವಶ್ಯಕವಾಗಿ ಖರ್ಚಾಗ್ತಕ್ಕಂಥದ್ದು ಆದಷ್ಟು ಕಡಿಮೆ ಆಗುತ್ತೆ. ಯಾಕೆಂದರೆ ಕುಬೇರ ಹಣದ ಕಾವಲುಗಾರ, ಶಿವನ ಒಂದು ನೇಮಿಸಿರ್ತಕ್ಕಂಥ ಒಂದು ಟ್ರೆಜರರ್, ಏನು ಹಣದ ಕಾವಲುಗಾರ. ಸೊ ಕುಬೇರನ ಬಳಿ ಹಣವನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಆ ಒಂದು ಹಣವನ್ನು ನಿಮ್ಮ ಬೀರುನಲ್ಲಿ ಇಡೋದ್ರಿಂದ ಏನು ನಿಮಗೆ ಹಣ ಅನಾವಶ್ಯಕವಾಗಿ ಖರ್ಚಾಗ್ತಾ ಇದೆ ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ಇಲ್ಲಿ ಸುತ್ತಲೂ ನೋಡ್ಬೋದು ಕಲ್ಲಿನ ಕಂಬಗಳು ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಒಂದು ದೇವಸ್ಥಾನ. ಮೈಸೂರಿನಿಂದ ಸುಮಾರು 70 ಕಿಲೋಮೀಟರ್ ದೂರ ಇದೆ. ಬಹಳ ಅದ್ಭುತವಾದಂಥ ಒಂದು ಸ್ಥಳ. ಸೊ ಈ ಜಾಗವನ್ನು ತಪ್ಪದಲ್ಲೇ ಭೇಟಿ ಮಾಡಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನೂ ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಸಂಕ್ರಾಂತಿ ಪ್ರಯುಕ್ತ ನಾನು ಇವತ್ತು ಈ ಜಾಗಕ್ಕೆ ಬಂದಿದ್ದೆ. ಎಲ್ಲರಿಗೂ ಈ ಜಾಗದ ಕಂಪ್ಲೀಟ್ ಏನು ಸಂಪೂರ್ಣವಾದ ಮಾಹಿತಿ ಕೊಡಬೇಕು ಅಂತಿದ್ದೆ, ಅದನ್ನು ಕೊಟ್ಟಿದ್ದೀನಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಒಳ್ಳೇದು ಮಾಡಲಿ. ಜೈ ಶ್ರೀರಾಧೆ, ಜೈ ಶ್ರೀಕೃಷ್ಣ.
ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಒಂದು ಬಾರಿಯಾದ್ರೂ ಇಲ್ಲಿಗೆ ಭೇಟಿ ಕೊಡಿ. ಡಿಸ್ಕ್ರಿಪ್ಷನಲ್ಲಿ ಮೈಸೂರಿನಿಂದ ಎಷ್ಟು ಕಿಲೋಮೀಟರ್ ಇದೆ ಮತ್ತು ಊರ ಹೆಸರೇನು, ಇದೆಲ್ಲ ಒಂದು ವಿವರಣೆಗಳನ್ನು ಕೊಟ್ಟಿರ್ತೀನಿ. ತಪ್ಪದಲ್ಲೇ ಇಲ್ಲಿಗೆ ಬಂದು ನಿಮ್ಮ ಆದಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಆ ಭಗವಂತನ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ಜೈ ಶ್ರೀರಾಧೆ, ಜೈ ಶ್ರೀಕೃಷ್ಣ.